ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಬಂದು ನವರಾತ್ರಿ ಆರನೇ ದಿನದ್ದು ನೈವೇದ್ಯ ಮಾಡೋದು ಏನು ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ. ಹಾಗೆ ಇವತ್ತು ಬಂದು ಕಾತ್ಯಾಯಿನಿ ಅಮ್ಮನವ್ರದ್ದು ಇದು, ಅವ್ರಿಗೆ ಇಷ್ಟವಾದ ಬಣ್ಣ ಬಂದು ಬೂದ್ ಬಣ್ಣ ಇವತ್ತು. ಹಾಗಾಗಿ ಇವತ್ತು ಅವ್ರಿಗೆ ಪ್ರಿಯ ಅಂದರೆ ಜೇನುತುಪ್ಪ. ಜೇನುತುಪ್ಪದಿಂದ ಏನಾದರೂ ನೈವೇದ್ಯ ಮಾಡ್ಬೋದು, ಇಲ್ಲಾಂದರೆ ಹಾಲು ಹಣ್ಣು ಹಾಕಿ ಜೇನುತುಪ್ಪ ಹಾಕಿ ಬೆರೆಸಿಟ್ರು ನಡೀತದೆ. ಒಟ್ಟು ಅದಕ್ಕೆ ಇವತ್ತು ದೇವ್ರಿಗೆ ಅದೇ ಶ್ರೇಷ್ಠ. ನಾನು ಹಣ್ಣಿನ ಸಲಾಡ್ ಮಾಡೋಣ ಅಂತ ಜೋಡಿಸ್ಕೊಂಡಿದ್ದೀನಿ. ಇವತ್ತು ಗ್ಯಾಸಿನ ಕೆಲಸ ಇಲ್ಲ ನೋಡಿ. ಒಂದು ಸೇಬು ತೊಗೊಂಡಿದ್ದೀನಿ, ಒಂದು ಬಾಳೆಹಣ್ಣು, ಒಂದು ದಾಳಿಂಬೆ, ಹಾಗೆ ಜೇನುತುಪ್ಪ ತೊಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಹಾಗೆ ಕುಂಬಳಕಾಯಿ ಬೀಜದ್ದು ಬೀಜ ಸೀಡ್ಸ್ ತೊಗೊಂಡಿದ್ದೀನಿ. ಇದನ್ನು ಹಾಕಿ ನಾನು ಸಲಾಡ್ ಥರ ಹಣ್ಣಿನ ಸಲಾಡ್ ಮಾಡಿ ಜೇನುತುಪ್ಪದ ಇದು ಮಾಡೋಣ ಅಂತಿದ್ದೀನಿ. ಬನ್ನಿ. ಈಗ ಈ ಹಣ್ಣುಗಳನ್ನೆಲ್ಲ ನಾನು ಹೆಚ್ಕೊತೀನಿ, ಚಿಕ್ಕದಾಗಿ ಹೆಚ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಹಣ್ಣುಗಳನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನೀವು ಇನ್ನೂ ಬೇರೆ ಬೇರೆ ಹಣ್ಣುಗಳನ್ನ ಬೇಕಾದ್ರೆ ಸೇರಿಸ್ಕೊಬೋದು. ನನ್ನ ಹತ್ರ ಇಷ್ಟೇ ಹಣ್ಣು ಇದ್ದಿದ್ದು, ಹಾಗಾಗಿ ನಾನು ಇಷ್ಟು ಹಣ್ಣು ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ನಮಗೆ ಬೇಕಾಗಿರೋ ಜೇನುತುಪ್ಪ ಅಲ್ಲ, ಹಾಗಾಗಿ ಸಾಕು, ಇಷ್ಟಕ್ಕೆ ಸಾಕು ಅಂತ ಅನ್ಕೊಂಡಿದ್ದೀನಿ. ಈಗ ನಾನು ಮೊದಲಿಗೆ ಸೇಬು ಹಣ್ಣನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ದಾಳಿಂಬೆನ ಹಾಕ್ಕೊತಾ ಇದ್ದೀನಿ. ಎಲ್ಲವೂ ಒಂದೊಂದು ಕಪ್ಪಿದೆ, ಹಾಗಾಗಿ ಸಾಕು. ಈ ಬಾಳೆಹಣ್ಣು ಹಾಕ್ಕೊತಾ ಇದ್ದೀನಿ. ಹಾಗೆ ನೋಡಿ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಈಗ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಈಗ ಬಾದಾಮ್ ಹಾಕ್ಕೊತಾ ಇದ್ದೀನಿ. ಇದು ಕುಂಬಳಕಾಯಿ ಬೀಜ, ಇದು ಬಂದು ಪರಂಗಿ ಬೀಜ. ಇವಾಗೆಲ್ಲ ಸೀಡ್ಸ್ಗಳು ಇವು ಪ್ಯಾಕೆಟ್ ಸಿಗುತ್ತೆ, ಹಾಗಾಗಿ ಇದು ಇದಿರುತ್ತೆ ಅಂತ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ಬೇಕು ಅಂದ್ರೆ ನೀವು ಸ್ವೀಟ್ ಬೇಕು ಅಂದ್ರೆ ಸಕ್ಕರೆ ಹಾಕ್ಕೊಬೋದು. ನಾನು ಜೇನುತುಪ್ಪಕ್ಕೆ ಸಾಕು ಅಂತ ಬಿಟ್ಕೊಂತೀನಿ. ಸ ನೈವೇದ್ಯ ಅಲ್ವಾ ಇದು, ಹಾಗಾಗಿ ನೋಡಿ ಒಂದು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ ನಾನು. ಈಗ ಇದನ್ನ ಮಿಕ್ಸ್ ಮಾಡಿದ್ರೆ ಆಯ್ತು ನೋಡಿ, ನೈವೇದ್ಯ ರೆಡಿ ಕಾತ್ಯಾಯಿ ಅಮ್ಮನವರಿಗೆ. ನೋಡಿ ಹಣ್ಣಿನ ಸಲಾಡು ನೈವೇದ್ಯಕ್ಕೆ. ನೋಡಿ ಫ್ರೆಂಡ್ಸ್, ಜೇನುತುಪ್ಪದ ಸಲಾಡ್ ಮಾಡಿದ್ದೀನಿ ನಾನು. ಕಾತ್ಯಾಯಿನಿ ಅಮ್ಮನವ್ರಿಗೆ ಇಷ್ಟವಾಗಿ ಸಲಾಡ್ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.